Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಗೊತ್ತು ನಾನು ಸೂಪರ್ ಆಗಿರೋಕ್ಕೆ ಏನು ಕಾರಣ ಅಂತ. ಎಸ್, ನಾನು ನಮ್ಮ ಮನೆಯವರಿಗೆ ಮತ್ತೆ ಬಂದಿರೋದ್ರಿಂದ ಸೊ ಫುಲ್ ಖುಷಿಯಾಗಿದ್ದೀನಿ. ಇನ್ಮೇಲೆ ನಾನು ಮನೇಲೇ ಇರೋದ್ರಿಂದ ನಿಮಗೆ ಕಂಟಿನ್ಯೂಸ್ ವೀಡಿಯೋಸ್ ಇರುತ್ತೆ. ಸೊ ಎಲ್ಲರೂ ತುಂಬ ಜನ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಹಾಕಿ ಅಂತ ಹೇಳ್ತಾ ಇದ್ರಿ. ಬಟ್ ಇನ್ಮೇಲಿಂದ 100ಗೆ 200% ವೀಕಲ್ಲಿ 3 ವ್ಲಾಗ್ಸ್ ಆದರೂ ಇರುತ್ತೆ ನನ್ನ ಚಾನಲ್, ನನ್ನ ಕಡೆಯಿಂದ. ಸೊ ಆ್ಯಂಡ್ ಬರೀ ವ್ಲಾಗ್ಸ್ ಅಷ್ಟೆಲ್ಲ ಬೋರಿಂಗ್ ಅಲ್ಲ, ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನನ್ನ ವ್ಲಾಗ್ಸ್ ನೋಡೋದ್ರಿಂದ. ಸೊ ಯಾರೂ ಮಿಸ್ ಮಾಡಬೇಡಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಹಳೆ ವ್ಯೂವರ್ಸು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನಾನು ಹೇಳ್ದಂಗೆ ಇನ್ಮೇಲಂತೂ ನನ್ನ ವ್ಲಾಗಲ್ಲಿ ಓನ್ಲಿ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ನಿಮಗೆ ಹೇಳ್ದಂಗೆ ನಾನು ಇವತ್ತು ಒಂದು ನ್ಯಾಚುರಲ್ ಆಗಿರೋ ಒಂದು ಹೇರ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಸೊ ಗೊತ್ತು, ನಮ್ಮ ಮನೆ ಅಂದರೆ ಪುಟ್ಟ ಗಾರ್ಡನ್ ಹೇಗಿದೆ ಅಂತ ನೋಡಿದ್ದೀರಾ. ಹಾಗಾಗಿ ನಮ್ಮದ್ರಲ್ಲಿ ಅಲೋವೆರಾ ಇರಲಿ, ಆಮೇಲೆ ಕರಿಬೇವು ಸೊಪ್ಪು ಇರಲಿ, ಆಮೇಲೆ ತುಂಬ ವೆರೈಟಿ ಮೀನ್ಸ್ ತರಕಾರಿಗಳು ಹಾಕಿದೆ ನಮ್ಮಮ್ಮ, ಹೂವಿನ ಗಿಡನೂ ಇದೆ. ಸೊ ತುಂಬ ಇದೆ. ನಿಮಗೆ ಇನ್ನೊಂದು ದಿನ ನಾನು ತೋರಿಸ್ತೀನಿ ಏನೇನು ಗಿಡಗಳಿದೆ ನಮ್ಮ ಗಾರ್ಡನಲ್ಲಿ ಅಂತಂದ್ಬಿಟ್ಟು. ಸೊ ನಾನು ಹಂಗೆ ಕ್ವಿಕ್ಕಾಗಿ ಅಲ್ಲಿ ಏನು ಸಿಗುತ್ತೆ ಆ ಒಂದು ಇಂಗ್ರೀಡಿಯೆಂಟ್ಗಳನ್ನ ತಗೊಂಡು ನಾನು ಒಂದು ಹೇರ್ ಪ್ಯಾಕ್ ಮಾಡಿಕೊಂಡೆ. ಸೊ ನಾನು ಇದಕ್ಕೆ ಕರಿಬೇವು ಸೊಪ್ಪು ಮತ್ತು ಅಲೋವೆರಾ ಮತ್ತು ಮದ್ರಂಗಿ, ಮೆಹಂದಿ ಇದೆಯಲ್ಲ ಅದು ಇತ್ತು. ಸೊ ಅದು ಮತ್ತು ದಾಸವಾಳ ಎಲೆ. ಸೊ ಇಷ್ಟು ಹೂವು ತೊಗೊಳ್ಳೋಣ ಅಂದರೆ ನಮ್ಮಮ್ಮ ಎಲ್ಲ ಕಿತ್ಬಿಟ್ಟಿತ್ತು ಆಲ್ರೆಡಿ ಮಾರ್ನಿಂಗು. ಸೊ ಹಾಗಾಗಿ ಹೂಗಳಿರಲಿಲ್ಲ, ಹಾಗಾಗಿ ನಾನು ಎಲೆನೇ ಹಾಕಿದೆ. ಸೊ ಇಷ್ಟೂ ನಾನು ಏನಿದೆ ಹೇರ್ ಪ್ಯಾಕಿಗೆ ಯೂಸ್ ಮಾಡಿರೋಂತಹ ಇಂಗ್ರೀಡಿಯೆಂಟು. ಸೊ ನಿಮಗೆ ನಾನು ಅಪ್ಲೈ ಮಾಡಿದ್ಮೇಲೆ ಮತ್ತು ಅಪ್ಲೈ ಮಾಡಾದಮೇಲೆ ಹೇಗೆ ಕೂದಲು ಚೆನ್ನಾಗಿತ್ತು ಅಂತ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತಾ ಇರೋದು ಹೇರ್ ಪ್ಯಾಕ್ಗೆ. ಬಟ್ ನಾನು ಮಾಡಿದ್ದು ಬರೀ ನಾನೊಬ್ಬಳೇ ಹಚ್ಕೊಳ್ಳೋಷ್ಟು ಸಿಕ್ತು ಅಷ್ಟೇ ನನಗೆ, ಒಬ್ರಿಗಾಗಷ್ಟು ಆಯಿತು. ನೋಡ್ತಿರ್ಬೋದಲ್ಲ. ಸೊ ಸ್ವಲ್ಪ ನಾನು ಹಾಕಿದ್ದು, ಯಾಕಂದರೆ ಅಮ್ಮ ಎಲ್ಲ ಆಲ್ರೆಡಿ ಸ್ನಾನ ಮಾಡಿದರು, ನಾನೊಬ್ಬಳೇ ಇದ್ದಿದ್ದು, ಹಾಗಾಗಿ ಸ್ವಲ್ಪ ಮಾಡಿಕೊಂಡೆ ಅಷ್ಟೆ ನಾನು.
ಫ್ರೆಂಡ್ಸ್, ನೆಕ್ಸ್ಟ್ ಸ್ನಾನ ಮಾಡಿದ್ಮೇಲೆ ಈ ಥರ ಇತ್ತು. ನಾನು ಯಾಕಂದರೆ ಫಸ್ಟು ಜಡೆ ಹಾಕ್ಕೊಂಡ್ಬಿಟ್ಟಿದ್ದೆ, ಹಂಗಾಗಿ ಎಲ್ಲ ನಂದು ಹೇರ್ ಕರ್ಲಿ ಕರ್ಲಿಯಾಗಿ ಕಾಣಿಸ್ತಿದೆ. ಬಟ್ ಟ್ರಸ್ಟ್ ಮೀ, ಸಖತ್ತು ಸಾಫ್ಟ್ ಆ್ಯಂಡ್ ಸಿಲ್ಕಿ ಅನ್ನಿಸ್ತು. ಬಟ್ ವೀಕಲ್ಲಿ ಒಂದು ಸರಿ ಈ ಥರ ಮಾಡಿಕೊಂಡ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ ಅಂತ ಅನಿಸುತ್ತೆ. ನಾನು ಇನ್ಮೇಲೆ ಮನೇಲಿ ಇರೋದಲ್ವ, ಸೊ ಇನ್ಮೇಲೆ ವೀಕ್ಲಿ ಒನ್ಸ್ ಆದರೂ ಹಿಂಗೆ ಮಾಡ್ಕೊತೀನಿ. ಸೊ ಅದಾದಮೇಲೆ ಪುದೀನ ಜ್ಯೂಸ್ ಮಾಡೋಣ ಅಂತ ಬಂದೆ. ಎಷ್ಟು ಫನ್ನಿಯಾಗಿತ್ತು ಅಂತಂದರೆ ನೀವು ನಿಜ ಮಿಸ್ ಮಾಡ್ಕೊಬೇಡಿ. ಆ್ಯಂಡ್ ನಾನು ಲಾಸ್ಟಲ್ಲೂ ನಾನು ನಿಮಗೆ ಬ್ಲೂಪರ್ ಥರ ಹಾಕಿರ್ತೀನಿ, ನನ್ನ ಮತ್ತು ಚೆನ್ನಿ ಅಜ್ಜಿ ಕಾನ್ವರ್ಸೇಷನ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಸಖತ್ ಫನ್ನಿಯಾಗಿತ್ತು. ಅದಕ್ಕೆ ನಾನು ವಾಯ್ಸ್ ಎಲ್ಲೂ ಮ್ಯೂಟ್ ಮಾಡಿಲ್ಲ ನಿಮಗೆ, ಹಾಗೇನೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಹೇಗಿತ್ತು ಅಂತ, ನಮ್ಮ ಚೆನ್ನಿ ಎಕ್ಸ್ಪ್ರೆಷನ್ಸು ಹೇಗೆ ಮಾತಾಡ್ತು ಅಂತ ನೋಡಿ ನನಗೆ ಕಮೆಂಟ್ ಮಾಡಿ ನಿಮಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇವಾಗ ತುಂಬ ಇದೆ, ನಾನು ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಬೇಕು ಇವಾಗ ನಾವು 3 ಜನಕ್ಕೆ ಮಾಡ್ಕೊತಿದ್ದೀವಿ, ಅದಕ್ಕೆ ಇಷ್ಟೇ ತೊಗೊಂಡಿದ್ದೀನಿ. ತುಂಬ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂದರೆ, ಯಾಕಂದರೆ ನೆಕ್ಸ್ಟ್ ಇಷ್ಟೇ ಇರೋದು. ನಾನ್ ವೆಜ್ ಗಿನ್ ವೆಜ್ ಎಲ್ಲ ವೆಜ್ ಗಿನ್ ವೆಜ್ ಏನಾದ್ರು ಮಾಡ್ತೀವಿ ಅಂದರೆ ಆಬ್ವಿಯಸ್ಲಿ ಬೇಕೇ ಬೇಕಲ್ವ ಇದು ಒಂಥರ. ಸೊ ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. First time ಮಾಡ್ತಾಯಿದ್ದೀನಿ ನಾನು ಆ್ಯಕ್ಚುಲಿ ಪುದೀನ ಜ್ಯೂಸು. ಇದು ಅಕ್ಕ ಮನೆಯಲ್ಲಿ ಒಂದು ಸರಿ ರಕ್ಷಿತ್ ಮಾಡಿಕೊಟ್ಟಿದ್ದ, ಅವಾಗ ನಾನು ಏ ಬೇಡ ಬೇಡ ಅಂತಿದ್ದೆ, ಆಮೇಲೆ ಕುಡಿದ್ಮೇಲೆ ಗೊತ್ತಾಯ್ತು ಸಖತ್ತಾಯಿತು ಟೇಸ್ಟ್. ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಅಂದ್ಬಿಟ್ಟು, ಮತ್ತು ಆರೋಗ್ಯಕ್ಕೆ ಒಳ್ಳೇದಲ್ವ, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಕೊಂಡು ಇವತ್ತು first time try ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಬನ್ನಿ, ಇದು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವೇನು ಅಂದರೆ ಸಂಡೇ ಟೈಮು ಫುಲ್ಲು ಕಳಸ ತೆಗಿತೀವಿ. ಕಳಸ ಎಲ್ಲ ಹೊಸದು, ನಾವು ಮೀನ್ಸ್ ವಾರ ವಾರ ಚೇಂಜ್ ಮಾಡ್ತೀವಲ್ಲ, ಹಂಗಾಗಿ ಪ್ರತಿಯೊಂದು ತೊಳಿತೀವಿ. ದೇವ್ರದ್ದು, ಲಕ್ಷ್ಮೀ ದೇವ್ರದ್ದು ಮುಖವಾಡದಿಂದ ಹಿಡಿದು ಪ್ರತಿಯೊಂದು ಎಲ್ಲದನ್ನು ತೊಳೆದು ಕಂಪ್ಲೀಟಾಗಿ ಮಾಡೋದು. ಹಾಗಾಗಿ ಅಮ್ಮ ಇನ್ನೂ ಮಾಡ್ತಾ ಇದ್ದಾರೆ ಪೂಜೆ. ಅವರೊಂದು ಬೇಗ ಪಟ್ಟನ ಮಾಡಲ್ಲ ಅವರು, ಏನಂದ್ರೂ ಒಂದು 2ರಿಂದ 3 ಗಂಟೆ ಬೇಕೇ ಬೇಕು. ಸೊ ಮಾಡ್ತಿದ್ದಾರೆ ಎಲ್ಲ. ರೆಡಿ ಮಾಡಿದ್ಮೇಲೆ ಒಂದ್ಸರಿ ನಿಮಗೆ ತೋರಿಸ್ತೀನಿ ನಮ್ಮನೆ ಭಾನುವಾರ ಪೂಜೆ ಹೇಗಿರುತ್ತೆ ಅಂತ. ಭಾನುವಾರ ಸೋಮವಾರ ಎರಡು ನಮ್ಮ ಮನೆ ವಾರ, ಹಾಗಾಗಿ 2 ದಿನನೂ ಪೂಜೆ ಮಾಡ್ತೀವಿ. ಭಾನುವಾರ ಹಿಂಗೆಲ್ಲ ತೊಳೆದು ಪೂಜೆ ಮಾಡ್ತೀವಿ, ಸೋಮವಾರ ನಾರ್ಮಲಾಗಿ ಪೂಜೆ ಮಾಡ್ತೀವಿ. ಆಗ್ತಾ ಇದೆ ಪೂಜೆ. ಅಷ್ಟರಲ್ಲಿ ನಾವು ಜ್ಯೂಸ್ ಮಾಡೋಣ. ಪಾಪ ನಮ್ಮಮ್ಮ ಸುಸ್ತಾಗಿರುತ್ತೆ ಪೂಜೆ ಮಾಡಿ, ಅದಕ್ಕೆ ಸ್ವಲ್ಪ ಕೊಡೋಣ. ನಮ್ಮ ಅಜ್ಜಿಗೆ ಕೊಟ್ಟು ಟೇಸ್ಟ್ ತೋರ್ಸೋಣ ಅಂತ ಇದ್ದೀನಿ ಹೆಂಗಿದೆ ಅಂತ. ನಾನು ಟೇಸ್ಟ್ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ಲೆಮನ್ ಸ್ವಲ್ಪ ಬೇಕಾಗಿತ್ತು ಅಂತ ಅನ್ನಿಸ್ತು. ಸೊ ನೋಡೋಣ, ನನ್ನಮ್ಮ ಕುಡಿಯುತ್ತೋ ಇಲ್ಲೋ ಗೊತ್ತಿಲ್ಲ, ಕೇಳಿಲ್ಲ ನಾನು. ಕೊಡ್ತೀನಿ. ಎಂತ ಮಾಡ್ತಿದೀಯಾ? ಜ್ಯೂಸ್ ಕುಡಿ.
ನಾನು ಪುದೀನ ಜ್ಯೂಸು.
ಬೇಡವಾ? ಕುತ್ಕಪ್ಪ.
ಹಾಂ, ಇಲ್ಲಿ ಇಲ್ಲಿ.
ಅಲ್ಲ, ನೀನ್ ಎದ್ರು ನಾನು ಮಾಡಿದ್ದೀನಿ ಅಂತ ಎದ್ರುಕೊಂಡ್ ಬೇಡ ಅಂತಿರೋದ ಇಲ್ಲ ಏನಂತ?
ಇಲ್ಲ ಇಲ್ಲ ಇಲ್ಲ, ಪುದೀನ ಹಾಕಿದ್ದೆ, ಬೇಡ.
ಪುದೀನ ಜ್ಯೂಸ್ ಒಳ್ಳೇದ್ ಕಣಮ್ಮ.
ನಾನು ಮುಟ್ಟಲ್ಲ ಕಣೆ ಅದ.
ಯಾಕೆ?
ಆ ವಾಸನೆ ಆಗಲ್ಲ ನನಗೆ.
ಛೇ, ನಾನು ನಿನಗೋಸ್ಕರ ಕಷ್ಟಪಟ್ಟು ಪುದೀನ ಕಿತ್ತು ಮಾಡ್ಕೊಂಡು ನೋಡು, ಅದು ಗ್ಲಾಸ್ ಇದ್ರಲ್ಲಿ ಹಾಕೋ ಬಂದಿದ್ದೀನಿ.
ಬೇಡ, ನೀನು ಯಾಗ ಬೆಳ್ಳಿ ಲೋಟದಲ್ಲಿ ತರ್ತೀನಿ ಅಂದರೂ ಬೇಡ ನನಗೆ.
ಕುಡಿಯಲ್ವಾ ಇದನ್ನ?
ಹ್ಞೂ.
ಏ, ನಿಂಬೆಹಣ್ಣು ಜ್ಯೂಸ್ ಇದ್ದಂಗೆ ಇರುತ್ತೆ.
ನಾನು ಮುಟ್ಟಲ್ಲ ಅದ.
ಏನ್ ಮಾಡೋಣ?
ಕುಡ್ಕೋ. ಕುಡ್ಕೋ.
ಫಸ್ಟ್ ಮಾಡ್ತೀನಿ, ನಿನಗೆ ಟೇಸ್ಟ್ ತೋರ್ಸೋಣ ಅಂತ ಬಂದೆ.
ಅದ್ರ ವಾಸನೆನೇ ಇಲ್ಲಿ ಹೊಡಿತದೆ ಅದು ಕುದ್ದಿದ್ದು. ಕುತ್ಕೊ ಮಗ.
ಹಾಂ, ಇಲ್ಲಿ ಇಲ್ಲಿ ಇಲ್ಲಿ.
ಗಮ್ಮಂತಿಲ್ಲ.
ಹಾಂ.
ಗಮ್ಮತ್ತಿಲ್ವಾ ನೋಡು.
ಯವ್ವ, ಬೇಡ ಕಣ, ಮುಟ್ಟಬೇಡ ಅದ. ಕುತ್ಕೊ.
ನಮ್ಮ ಚೆನ್ನಿ ಬೇಡ ಅಂದ್ಬಿಡ್ತು. ಏನೋ ಹೊಸ್ದಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ಏನು ಹಿಂಗೆಲ್ಲರೂ ಡಿಸಪಾಯಿಂಟ್ ಮಾಡಿದ್ರೆ. ಸೊ ನಮ್ಮ ಮನು ಇದ್ದಾನೆ, ಮನುಗೆ ಕೇಳ್ತೀನಿ. ಮನು, ಈಗ ನೀನೇ ಹೇಳ್ಬೇಕು ಹೆಂಗಿದೆ ಅಂತ ಅಂದ್ಬಿಟ್ಟು.
ಹ್ಞೂ, ಕುಡಿಲಾ? ಓಕೆ, ನಾನು first time try ಮಾಡ್ತಿರೋದು, ಎಲ್ಲೂ ಕೇಳೂ ಇಲ್ಲ. ಕೇಳಿರೋದು ಇವತ್ತೇ, ಕುಡಿತಿರೋದು ಇವತ್ತೇ ಫಸ್ಟು.
ಪುದೀನ ಜ್ಯೂಸ್ ಕೇಳಿಲ್ಲ?
ಇಲ್ಲ, ಇದೆ first time. ಓಕೆನಾ?
ಓ, ಕುಡಿ.
ಕುಡಿತೀನಿ.
ನೀನು ನೋಡಿದ್ಯಲ್ಲ ಇವಾಗ ಹೆಂಗೆ ಮಾಡಿದ್ದೀನಿ ಅಂತ.
ಚೆನ್ನಾಗಿದೆ. ಹ್ಞೂ,
ಚೆನ್ನಾಗಿದೆಯಾ? ಏನು ಕಮ್ಮಿ ಆಯಿತು, ಏನು ಜಾಸ್ತಿ ಆಯಿತು? ಹಾಂ ಹಾಂ,
ಪರ್ಫೆಕ್ಟ್ ಆಗಿದೆ, ಚೆನ್ನಾಗಿದೆ. ರೆಫರ್ ಮಾಡ್ಬೋದು ಬೇರೆಯವರಿಗೆ, ನೀವು ಮನೇಲಿ ಮಾಡಿ ಅಂತ.
ಹೌದಾ?
ಹಾಂ, ಸೂಪರ್.
ಎಲ್ಲರೂ ಮಾಡ್ತಾರೆ ಅನಿಸುತ್ತೆ. ನಾನೇ ಇದು ಇವಾಗ ಲೇಟಾಗಿ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ.
ಹ್ಞೂ,
ಏನೋ first time ಮಾಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಎಕ್ಸೈಟ್ಮೆಂಟು.
ಈ ಕಾಳು ಹಾಕಿದ್ದಕ್ಕೆ ಇನ್ನೂ ಚೆನ್ನಾಗಾಗಿದೆ ಈ ಥರ.
ಹಾಂ, ಚಿಯಾ ಸೀಡ್ಸು ಅದು ಎಲ್ಲ ಜ್ಯೂಸ್ಗಳಿಗೂ ಹಾಕಬೇಕು, ಚೆನ್ನಾಗಿರುತ್ತೆ.
ಹ್ಞೂ.
ಸೊ ನಮ್ಮ ಮನು ಕಡೆಯಿಂದ ಸಿಕ್ಕಿದೆ, ಈಗ ನೆಕ್ಸ್ಟು ಕುಡಿಬೇಕು ನಮ್ಮಮ್ಮ. ಆ್ಯಂಡ್ ಲಾಸ್ಟ್ಗೆ ಫೈನಲಿ ಪೂಜೆ ಆಯಿತು. ಸೊ ಇನ್ನೂ ನಮ್ಮಮ್ಮ ಸಖತ್ತು ಹೂ ಮುಡಿಸ್ತಾರೆ. ಬಟ್ ಅದೇ ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಹೂಗಳಷ್ಟು ಗಿಡದಲ್ಲಿ ಬಿಡ್ತಾ ಇಲ್ಲ. ಹಾಗಾಗಿ ಇಷ್ಟೇ ಹೂ ಇದ್ದಿದ್ದು. ಬಟ್ ನಾವು ಹೂವನ್ನ ಕೊಂಡ್ಕೊಳ್ಳಲ್ಲ ಹೊರಗಡೆ. ಸೊ ನಮ್ಮ ಮನೆ ಗಾರ್ಡನಲ್ಲೇ ಇದೆಲ್ಲ ಬಿಡೋದು. ವೆರೈಟೀಸ್ ಹೂ ಬಿಡುತ್ತೆ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಸಮ್ಮರ್ ಅಂದ್ಬಿಟ್ಟು ಕಮ್ಮಿ, ಇಲ್ಲಾಂದರೆ ಇನ್ನೂ ಜಾಸ್ತಿ ಹೂಗಳು ಬಿಡುತ್ತೆ. ಹಾಗಾಗಿ ನಮಗೆ ಹೊರಗಡೆ ತಗೊಳ್ಳೋ ನೆಸಸರಿನೇ ಇಲ್ಲ. ಸೊ ಮಾಮೂಲಿ ಪೂಜೆ ಆದಮೇಲೆ ನಾನು ಅಮ್ಮನ್ನ ಸ್ವಲ್ಪ ಮಾತಾಡಿಸ್ತಿದ್ದೆ, ಏನು ಅನ್ನಿಸ್ತು ಏನು ಅಂತ. ಸೊ ಇದೆಲ್ಲದಕ್ಕಿಂತ ಒಂದು ಫನ್ನಿ ಮೂಮೆಂಟ್ ಇದೆ, ಅದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಸಂಡೇ ಅದು. ಆ್ಯಂಡ್ ನನ್ನ ತಮ್ಮ ಮನು, ನಾವು RCB ಫ್ಯಾನ್ಸ್ಗಳಾಗಿರೋದ್ರಿಂದ ಅವತ್ತು ಮ್ಯಾಚ್ ನೋಡ್ತಾ ಇದ್ವಿ.
ಇದು ಯಾವ ಥರ ಸಂಡಿಗೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇರೋದು.
ಮಾಡಬಾರ್ದು ಅಂತಲ್ಲ, ಇದು ನಾನು ಮೊಬೈಲಲ್ಲೇ ನೋಡಿ ಮಾಡಿರೋದು ಆಯ್ತಾ? ಬಾಡಿಗೆ ಒಬ್ರು ಮಾಡಿದ್ದು ತೋರಿಸಿ.
ಓ, ನೀನು ಮೊಬೈಲಲ್ಲೇ ನೋಡಿ ಮಾಡ್ತಿರೋದಾ?
ಹಾಂ, ಒಬ್ರು ಹಾಕಿದ್ದು.
ಏನು ಹಿಂಗೇನೆ ಸಂಡಿಗೆ ಹಾಕ್ಬಿಟ್ಟು ಆಮೇಲೆ ಅದು ಎದ್ದೇಳಲಿಲ್ಲ ಅಂದ್ಬಿಟ್ಟು ಮತ್ತೆ ನೀರು ಹಾಕಿ.
ಎದ್ದೇಳಿಲ್ಲಲ್ಲ, ಇದು ಹಿಂಗೆ ಮಾಡೋದು, ಎದ್ದೇಳಲಿಲ್ಲ ಅಂತಲ್ಲ, ಇದನ್ನ ತೆಗಿಯೋದೇ ಇದೇ ವಿಧಾನ. ಒಂದಿನ ಬಿಸಿಲಿಗಿಡೋದು.
ಹೌದಾ?
ಆ್ಯಕ್ಚುಲಿ ನನಗೂ ನಮ್ಮ ಅಮ್ಮಂಗೂ ಸಖತ್ತು ಪೈಪೋಟಿ ಆಯಿತು. ನಾನು ಹಿಂಗಲ್ಲಮ್ಮ, ನೀನು ಎಡವಟ್ಟು ಮಾಡಿ ಈ ಥರ ಮಾಡ್ತಿದ್ಯಾ ಅಂತ. ಅಮ್ಮ ಇಲ್ಲ ಕಣೆ ಹಿಂಗೆ ಮಾಡೋದು, ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತ ವಾದ ಮಾಡ್ತಿತ್ತು. ಅದಕ್ಕೆ ನಾನು ಅಂದಿದ್ದೀನಿ ನಮ್ಮ ಅಮ್ಮಂಗೆ, ನೋಡೋಣ ತಡಿ, ನಾನು ಈ ವಿಡಿಯೋನ ಹಾಕ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಸೇ ಮೀನ್ಸ್ ವ್ಯೂವರ್ಸೇ ಹೇಳ್ತಾರೆ ಹೆಂಗೆ ಸಂಡಿಗೆ ಮಾಡೋದು, ಇದು ಸರಿನಾ ತಪ್ಪಾ ಅಂತ ಅವರೇ ಹೇಳ್ತಾರೆ ಅಂತಂದೆ. ನಮ್ಮಮ್ಮನೂ ಚಾಲೆಂಜ್ ಮಾಡಿದೆ ನಮ್ಮಮ್ಮನೂ, ನೋಡೋಣ ಏನಂತಾರೆ ಅಂತ ಅಂದ್ಬಿಟ್ಟು, ಇದು ಒಂದು ಮೆಥಡು ಈ ಥರ ಸಂಡಿಗೆ ಮಾಡೋದು, ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಹಾಕು ಅಂತ ಅಂದಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿ, ಇದು ಸಂಡಿಗೆ ಮಾಡೋ ಮೆಥಡಲ್ಲಿ ಒಂದಾ ಇಲ್ಲ ಎಡವಟ್ಟಾಗಿರೋದಾ ಅಂತ ಅಂದ್ಬಿಟ್ಟು ನೀವೇ ನನಗೆ ಕಮೆಂಟಲ್ಲಿ ಹೇಳಿ. ನಮ್ಮಮ್ಮನೂ ನೋಡ್ತಾರೆ, ಸೊ ನೀವು ಕಮೆಂಟ್ ಮಾಡಿ. ಓಕೆ.
ಜ್ಯೂಸ್ ಜ್ಯೂಸ್ ಕುಡಿ. ನಾನು ಪುದೀನ ಜ್ಯೂಸು.
ಬೇಡವಾ? ಕುತ್ಕಪ್ಪ.
ಹಾ, ಇಲ್ಲಿ ಇಲ್ಲಿ. ನೀನ್ ಎದ್ರುಕೊಂಡ್ ಮಾಡಿದೀನಿ ಅಂತ ಎದ್ರುಕೊಂಡ್ ಬೇಡ ಅಂತಿರೋದ ಇಲ್ಲ ಏನು ಅಂತ?
ಇಲ್ಲ ಇಲ್ಲ ಇಲ್ಲ, ಪುದೀನ ಹಾಕಿದ್ದೆ ಬೇಡ.
ಪುದೀನ ಜ್ಯೂಸ್ ಒಳ್ಳೇದ್ ಕಣಮ್ಮ.
ನಾನ್ ಮುಟ್ಟಲ್ಲ ಕಣೆ ಅದ.
ಯಾಕೆ?
ಆ ವಾಸನೆ ಆಗಲ್ಲ ನನಗೆ.
ಛೇ, ನಾನು ನಿನಗೋಸ್ಕರ ಕಷ್ಟಪಟ್ಟು ಪುದೀನ ಕಿತ್ತು ಮಾಡ್ಕೊಂಡು ನೋಡು, ಅದು ಗ್ಲಾಸ್ ಇದ್ರಲ್ಲಿ ಹಾಕೋ ಬಂದಿದ್ದೀನಿ.
ಬೇಡ, ನೀನ್ ಯಾಗ ಬೆಳ್ಳಿ ಲೋಟ ತರ್ತೀನಿ ಅಂದ್ರು ಬೇಡ ನನಗೆ.
ಏ, ಕುಡಿಯಲ್ವಾ ಇದನ್ನ? ಏ, ನಿಂಬೆಹಣ್ಣು ಜ್ಯೂಸ್ ಇದ್ದಂಗೆ ಇರುತ್ತೆ.
ನಾನ್ ಮುಟ್ಟಲ್ಲ ಅದ.
ಏನ್ ಮಾಡೋಣ?
ಕುಡ್ಕೋ ಕುಡ್ಕೋ.
ಫಸ್ಟ್ ನಿನಗೆ ಟೇಸ್ಟ್ ತೋರ್ಸೋಣ ಅಂತ ಬಂದೆ.
ಅದ್ ವಾಸನೆನೇ ಇಲ್ಲಿ ಹೊಡಿತದೆ ಅದು ಕುದ್ದಿದ್ದು. ಕುತ್ಕೋ ಮಗ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಹಾ?
ಗಮ್ಮತ್ತಿಲ್ವಾ ನೋಡು.
ಯವ್ವ, ಬೇಡ ಕಣ, ಮುಟ್ಟಬೇಡ ಅದ. ಕುತ್ಕೋ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಸ್ಟಾರ್ಟಿಂಗಲ್ಲಿ ವಿಡಿಯೋದಲ್ಲಿ ಹೇಳ್ದಂಗೆ ಇನ್ಮೇಲೆ ನನ್ನ ಚಾನಲ್ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಡೈಲಿ ವ್ಲಾಗ್ಸ್ ಇರುತ್ತೆ, ಒಳ್ಳೆ ಕಂಟೆಂಟ್ ಇಟ್ಕೊಂಡು ವ್ಲಾಗ್ಸ್ ಮಾಡ್ತೀನಿ. ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಪರೂಪಕ್ಕೆ ವೀಡಿಯೋ ಹಾಕ್ದಾಗಲೇ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಡೈಲಿ ವೀಡಿಯೋ ಹಾಕ್ದಾಗ ಖಂಡಿತ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಲ್ಲ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.